ಹೌದಲ್ರಿ? ಅಕ್ಕಿ ಯಾಕೆ ನಾವು ತಗೊಳಂಗಿಲ್ಲ ಅಂದ್ರೆ ಅವ್ರು ತಿನ್ನಂಗಿಲ್ಲ, ಅವನ್ನ ನಮಗಷ್ಟ ಕೊಡ್ತಾರೆ, ಅವ್ರು ಬೇರೆ ತಿಂತಾರೆ. ಎಷ್ಟು ಥರ ಅಕ್ಕಿ ಇದ್ದು ಗೊತ್ತಾ ಭಾರತದಲ್ಲಿ? ವೃಕ್ಷಾಯುರ್ವೇದಂ ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಬರೆದಿದ್ದಾರೆ ಒಟ್ಟು ಭಾರತದಲ್ಲಿ 5 ಲಕ್ಷ ಭತ್ತದ ತಳಿ ಇತ್ತಂತೆ. 5 ಲಕ್ಷ. ಈಗ ಸದ್ಯ ಉಳಿದಿರೋದು 365 ಜಾತಿಯ ಭತ್ತ ಇದೆ ಭಾರತ. 365. ಅದೆಲ್ಲವೂ ಭುವನೇಶ್ವರ ಜಗನ್ನಾಥ ಮಂದಿರದಲ್ಲಿದೆ. ದಿನ ದೇವರಿಗೆ ಇನ್ನೊಂದು ಥರದ ಅಕ್ಕಿಯಿಂದನೇ ಎಡಿ ಮಾಡ್ತಾರೆ. ವಿದೇಶಿಗರು 5 ಲಕ್ಷ ಬರ್ತಾರೆ, ತೇರೆಳೆಯುವಾಗ ಭಾರತೀಯರು 15 ಲಕ್ಷ, ಅಷ್ಟು 20 ಲಕ್ಷ ಜನ ನಿಂತಿರ್ತಾರೆ ಜಗನ್ನಾಥ ಮಂದಿರದಲ್ಲಿ. 5 ಲಕ್ಷ ಭತ್ತದ ತಳಿ ಕಳ್ಕೊಂಡ್ಬಿಟ್ಟಿದ್ದೀವಿ ಈಗ ನಾವು, ಬರೀ 365 ಇದೆ. ಆದರೆ ನಾವು ಈಗ ತಿಂತಾ ಇರುವಂಥ ಅಕ್ಕಿ ಎಂಥದ್ದು ಅಂತ ಸಂಶೋಧನೆ ಮಾಡ್ರಿ ನೀವು, ಗೊತ್ತಾಗುತ್ತೆ ಯಾವ ಥರ ಬೆಳೀತಾರೆ ಅದನ್ನಂತ. ಅನ್ನ ಕೆಡಂಗಿಲ್ಲ ಅಂದ್ರೆ ಅದರ ಅರ್ಥ ಏನಂದ್ರೆ ಪೆಟ್ರೋಲ್ ಇದ್ದಂಗೆ ಅಂತದ. ಪೆಟ್ರೋಲ್ ಕೆಡಂಗಿಲ್ಲ, ಅನ್ನ ಕೆಡಬೇಕು ಸಕಾಲದಲ್ಲಿ, ಹಾಲು ಕೆಡಬೇಕು ಸಕಾಲದಲ್ಲಿ. ಒಂದು ತಿಂಗಳಿಟ್ರು ಹಾಲು ಕೆಡಂಗಿಲ್ಲ, ಅಂತ ಹಾಲು ಬಂದವ ಈಗ. ಭಾಳ ಚಲೋ ಹಾಲು ಅಲ್ಲದು, ಕೆಮಿಕಲ್ ಐತೆ ಅದ್ರಾಗ, ಚಿಮಣೆ ಎಣ್ಣೆ, ಪೆಟ್ರೋಲ್, ಇದಕ್ಕೆ ಹುಳ ಬೀಳಂಗಿಲ್ಲ. ಕೊಕೋ ಕೋಲಾಕ್ಕೂ ಹುಳ ಬೀಳಂಗಿಲ್ಲ. ಯಾಕಂದ್ರೆ ಕೊಕೋ ಕೋಲಾಕ್ಕ ಎದ್ರಲ್ಲೇ ತಯಾರು ಮಾಡ್ಯಾರ ಅಂದ್ರೆ ಈ ಪೈಖಾನಿ ತೊಳೆಯಕ್ಕೆ ಫಿನೈಲ್ ಮಾಡ್ತಾರಲ್ಲ, ಅದರಲ್ಲೇ ರೆಡಿ ಮಾಡ್ಯಾರ. ಅದರ ಅಡ್ವರ್ಟೈಸ್ ಕೊಡಕ್ಕೆ ಸಿನಿಮಾ ಸ್ಟಾರ್ಗಳು ಬರ್ತಾರೆ. ನಾವು ಯಾರನ್ನ ಹೀರೋ ಅಂದೇವು ಅವ್ರು ಅಡ್ವರ್ಟೈಸ್ ಕೊಡ್ತಾರೆ. ಅದಕ್ಕೆ ಹೋಗ್ಲಿ ಗುಟ್ಕಾಕು ಕೊಡ್ತಾರೆ. ಈ ಬಸ್ಸಿನ ಮೇಲೆ ನೋಡಿ ಮೂರು ಮೂರ್ಖರು ಬಾಯಲ್ಲಿ ಹೇಳಿ ಕೇಸರಿ ಅಂತ. ಇನ್ನೇನು ಬಾಯಲ್ಲಿ ಹೇಳ್ದೆ ಎಲ್ಲಿಂದ ಹೇಳೋದು? <laughs> ಇಡೀ ಸಮಾಜವನ್ನ ದುಸ್ಥಿತಿಗೆ ತರ್ತಾ ಇದೆ. ಪುರುಷಾರ್ಥಗಳಲ್ಲಿ ಧರ್ಮ, ಧರ್ಮದ ಆಧಾರದಲ್ಲಿ ಸಂಪಾದನೆ, ಸಂಪಾದನೆ ಆಧಾರದಲ್ಲಿ ಬಯಕೆ. ಬಯಕೆ ತಪ್ಪಲ್ಲ, ಅದು ವಿಪರೀತ ಆಗಬಾರ್ದು. ಯಾರ್ದೋ ಮನಿ ಚೆಕ್ ಮಾಡಿದಾಗ 500 ಜೊತೆ ಚಪ್ಪಲಿ ಸಿಕ್ಕಿದ್ದು ತಮಿಳ್ನಾಡಿನಲ್ಲಿ. ಅವ್ರು ಇಲ್ಲಿಗ ಒಂದು ಅಂಗಡಿಗೆ ಹೋದ್ರಂತ, ಅಂಗಡಿಯೆಲ್ಲ ಹಿಂಗೆ ನೋಡಿ ಬಂದ್ರಂತೆ. ಹಿಂದ್ಗಡೆ ಒಂದಿಷ್ಟು ಬಕ್ರಾಗಳು ಅಡ್ಡಾಡ್ತಿರ್ತಾರೆ. ಈ ಅಂಗಡಿಗೆ ಎಷ್ಟು ರೇಟ್ ಅಂದ್ರಂತ ಅವ್ರು 30 ಕೋಟಿ ಅಂತ. ಇಲ್ಲೂ ನಮ್ಮ ಇಷ್ಟು ನಮ್ಮ ಮನೆಗೆ ಕಳಿಸ್ಬಿಡ್ರಿ ಅಂತ. ಅವು ಹಂಗೆ ಬಿದ್ದಾವ ಈಗ, ಅವ್ರು ಇಲ್ಲ ಇಲ್ಲಿ. ಎಲ್ಲ ಹಾಗೆ ಬರೇ ಫೋಟೋ ತೆಗೆದು ಸೆಲ್ಫಿ ತಗೊಳ್ಳೋದು, ಬರೀ ಇದೇ ನಡೆದ್ಬಿಟ್ಟದೆ. ಅಜ್ಜಾರು ಗಿಡ ಹಚ್ತಾರೆ, ಯಾರೂ ಬೇಕಾಗಿಲ್ಲ ಅವ್ರಿಗೆ, ಒಬ್ಬರೇ ಹಚ್ತಿರ್ತಾರೆ. ನಮ್ಮವರು ಹಚ್ತಾರೆ ಗಿಡ, ಪ್ರತಿನಿಧಿಗಳು ಹಚ್ತಾರಲ್ರಿ. ಅವ್ರು ಗಿಡ ಹಚ್ತೇವೆ ಅಂದ್ಕೊಳ್ಳಿ, ಒಂದು 10-15 ಮಂದಿ ಅವತ್ತ ಎಣ್ಣೆ ಹಚ್ಕೊಂಡು ತಲೆ ಬಾ ಹಚ್ಕೊಂಡು ಚಲೋ ಅಂಗಿ ಹಾಕೊಂಡು ಬಂದು ಹಿಂದೆ ನಿಂತ್ಬಿಟ್ಟಿರ್ತಾರೆ. ಫೋಟೋ ತೆಗೆದಿದ್ದೇ ತೆಗೆದಿದ್ದು, ಗಿಡ ಒಂದೇ ಒಂದೇ ಗಿಡ, ಉಳಿದವ್ರು ಏನು ಹಚ್ಚಂಗಿಲ್ಲ, ಇವ್ರು ಹಚ್ಬಿಟ್ರು. ಅದಾಗಲೇ ಪೇಪರ್ನಾಗ ಸುದ್ದಿ ಹೋಯ್ತ. ಅದಕ್ಕೊಬ್ಬ ಜೋಕ್ ಬರೆದಿದ್ದ, ನಮ್ಮ ಮಂತ್ರಿಗಳು ಬಂದರು ಬೆಳಿಗ್ಗೆ, ಹಚ್ಚಿದರು ಒಂದು ಮರವನ್ನ, ಮಧ್ಯಾಹ್ನದಲ್ಲಿ ಬಂದು ತಿಂದಿತ್ತು ಒಂದು ಆಡು ಆ ಮರವನ್ನ, ಅವರೆಲ್ಲರೂ ಸೇರಿ ತಿಂದಿದ್ದರು ಅದೇ ಆಡನ್ನ ಅಂತ ಬರೆದಿದ್ದ.
ನಾವಿಲ್ಲಿ ಕೂತವ್ರೆಲ್ಲರೂ ಮನಸ್ಸು ಮಾಡಿ ಏನೆಲ್ಲ ಕೆಲಸ ಮಾಡಲಿ, ಈ ದೇಶದ ಪರಿಸರ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಮ ಮನೆ ಮೇಲೆ ಟೆರೇಸ್ ಗಾರ್ಡನ್ ಮೇಲೆ ಕಾಯಿಪಲ್ಯ ಬೆಳ್ಕೊಳ್ಳೋದು, ಮನೆ ಸುತ್ತಲ ಮುಳ್ಳಿದ್ರೆ ತೆಗೆದ ತುಳಸಿ ಬೀಜ ಹಾಕಿದ್ರೆ ಜಾಸ್ತಿ ಆಮ್ಲಜನಕ ಉತ್ಪಾದನೆ ಆಗುತ್ತೆ. ನಾನು ಜೀವನದಲ್ಲಿ ಒಮ್ಮೆ ಆದರೂ ವರ್ಷಕ್ಕೊಂದು 2 ಗಿಡ ನೆಡ್ತೀನಿ ಅಂತ ನಿಶ್ಚಯ ಮಾಡ್ರಿ, ಯಾವ ಸರ್ಕಾರವೂ ಹಚ್ಚಬೇಕಾಗಿಲ್ಲ. ಅಲ್ಲೊಂದು ಕೆರೆ ನೋಡಿದೆ ನಾನು, ಕೆಂದೂರು ಕೆರೆ ನೋಡಿದೆ, ಅಲ್ಲೊಂದು ಯಾವುದೋ ದೊಡ್ಡ ದೊಡ್ಡ ಕೆರೆ, ಸುಮಾರು 800 ಎಕರೆ ಕೆರೆ ನೋಡಿ ಬಂದೆ. ಎಷ್ಟು ಕೆರೆಗಳಿದ್ದು ದೇಶದಲ್ಲಿ ಅಂದ್ರೆ ಇದಾವೆ, ಈಗೂ ಹಾಳು ಬಿದ್ದಾವೆ. ಆ ಒಂದಿಷ್ಟು ಕೆರೆಗಳನ್ನ ವೇಶ್ಯಾವಾಟಿಕೆ ಮಾಡೋರು ಕಟ್ಸ್ಯಾರ, ಅವಕ್ಕೆ ಅವ್ರದೇ ಹೆಸರಿಟ್ಟಾರೆ, ಪಾಪ ಪರಿಹಾರಕ್ಕಾಗಿ ಕಟ್ಟ್ಯಾರ. ಅವತ್ತು ರಾಜರನ್ನ ಸಂಸ್ಥಾನಿಕರನ್ನ ಯಾವುದ್ರ ಮೇಲೆ ಅಳಿತಿದ್ರು ಅಂದ್ರೆ ಎಷ್ಟು ಗೋಶಾಲೆ ಮಾಡಿದಾರೆ ಅನ್ನೋದ್ರ ಮೇಲೆ ಅಳಿತಿದ್ರು, ಎಷ್ಟು ಕೆರೆ ಕಟ್ಟಿಸಿದ್ದಾರೆ ಅನ್ನೋದ್ರ ಮೇಲೆ ಅವರಿಗೆ ದೊಡ್ಡ ಪದವಿ ಬರ್ತಿತ್ತು. ಈಗ ಕೆರೆ ಎಷ್ಟು ಮುಚ್ಚಿದ್ದಾರೆ ಅನ್ನೋದ್ರ ಮೇಲೆ ಮಂತ್ರಿ ಪದವಿ ಬರಕ. ಈ ನವಲಗುಂದ ಕೆರೆಗೆ ನೀಲಮ್ಮನ ಕೆರೆ ಅಂತಿಟ್ಟಾರ, ಸಿರಸಂಗ ಲಿಂಗರಾಜರ ವಂಶಸ್ಥರವರು. ಮದುವೆ ಮಾಡಿ ಕೊಡುವ ಒಂದು ತಿಂಗಳ ಮೊದಲ ನೀಲಮ್ಮರವನ್ನು ಕೇಳಿದ್ರಂತೆ ಸಿರಸಂಗಿಲಿ, ನಿನ್ನನ್ನು ಮದುವೆ ಮಾಡಿ ಕೊಡ್ತಾ ಇದ್ದೀವಿ, ನಿನಗೇನು ಕಾಣಿಕೆ ಕೊಡ್ಬೇಕಂದ್ರೆ ಮೊದಲ ನವಲಗುಂದಕ್ಕೆ ಕೆರೆ ಕಟ್ಟಿಸಿದ ಮೇಲೆ ನನ್ನ ಮದುವೆ ಮಾಡಿ ಕೊಡಿ ಅಂತ ಕೇಳಿಲ್ಲ. ಸ್ವತಃ ಸಿರಸಂಗಿ ಲಿಂಗರಾಜರ ಬಂದು ಅಲ್ಲಿ ಕೂತುಕೊಂಡು ಕುರ್ಚಿ ಹಾಕೊಂಡು, ಪ್ರಾರಂಭದಲ್ಲಿ ಅವರು ಮಣ್ಣು ಹೊತ್ತಾರೆ. ಈಗೇನು ಹಿಟಾಚಿ ಇಲ್ಲ, ಅವಾಗ JCB ಇಲ್ಲ. 800 ಕೆರೆ, 800 ಎಕರೆ ಕೆರೆಯನ್ನು ಮಾನವರು ನಿರ್ಮಾಣ ಮಾಡಿದ. ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡ್ತದೆ, ಗಿಡ ಹಸ್ತಾರೆ ಕಡಿತಾರೆ, ಹಸ್ತಾರೆ ಕಡಿತಾರೆ. ನಾವೆಲ್ಲರೂ ಮನಸ್ಸು ಮಾಡಿದ್ವಿ ಅಂದ್ರೆ ಪರಿಸರಕ್ಕೆ ಮಾನವನ ಅವಶ್ಯಕತೆ ಇಲ್ಲ. ಆದರೆ ಪರಿಸರ ಇರಲಿಲ್ಲ ಅಂದ್ರೆ ಮಾನವ ಇರಂಗಿಲ್ಲ. ನಾವೆಲ್ಲರೂ ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಕೊಳ್ಳುವಂಥದ್ದೇನಿದೆಯಲ್ಲ, ಇದು ಬಹಳ ಮುಖ್ಯವಾಗಿರೋದು. ಅದಕ್ಕಾಗಿ ಧರ್ಮ ಆಧಾರಿತವಾಗಿ ಸಂಪಾದನೆ ಮಾಡೋಣ, ಎಷ್ಟು ಬೇಕಾದ್ರೂ ಶ್ರೀಮಂತರಾಗೋಣ. ಈಗ 50 ವರ್ಷದಿಂದ ಹಮಾಲಿ ಮಾಡ್ತಾ ಇದ್ದಂಥ ನಮ್ಮ ವಿಜಯ ಸಂಕೇಶ್ವರ್ ಅವರು, ಡ್ರೈವರ್ ಕಮ್ ಹಮಾಲಿ ಮಾಡ್ತಾ ಇದ್ದಂಥ ವಿಜಯ ಸಂಕೇಶ್ವರ್ ಇಡೀ ಭಾರತದಲ್ಲ ವಿಶ್ವದಲ್ಲೇ ಒಬ್ಬ ಮಾದರಿಯ ಉದ್ಯಮಿದಾರಾಗಿದ್ದಾರೆ. ಒಂದೇ ತರದ ಕಪ್ಪು ಚಿಕ್ಕೆ ಇಲ್ಲದಂತ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಶ್ರೀಮಂತರಾಗ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ದೇಶದಲ್ಲಿ ಮಾತ್ರ ಇರೋದು ಅದು, ಹಣಕ್ಕೆ ಲಕ್ಷ್ಮಿ ಅಂತ ಕರೆಯೋದು. ಯಾರೊಬ್ಬರು ಸ್ವಾಮೀಜಿಗಳು ಹೇಳಿದ್ರು, ಅಮೆರಿಕಾದಲ್ಲಿ ಏನು ಲಕ್ಷ್ಮೀ ಪೂಜೆ ಮಾಡ್ತಾರೇನೋ ಅಂತ.
ಅವರು ಶೌಚಾಲಯಕ್ಕೆ ಹೋದ್ರೆ ನೀರಲ್ಲೇ ತೊಳ್ಕೊಳಂಗಿಲ್ಲ, ಅದ ನೋಟ್ ತಗೊಂಡು ಒರೆಸ್ಕೊಂತಾರ. ಅದಕ್ಕೆ ಲಕ್ಷ್ಮಿ ಅಂದಿಲ್ಲ ಅವರು, ನೋಟಿಲೆ ಒರೆಸ್ಕೊಂತಾರ. ಆ ದೇಶದಾಗ ಅದು ಕೂಡ ಬಿದ್ದಿದ್ದಿದೆ, ಈ ದೇಶದಲ್ಲೂ ಬಂದು ಚೆಲ್ಲಿದ್ದಿದೆ. ಹಾಳಿ ಸಿಗದಾಗ ಮಲ ಒರೆಸ್ಕೊಂಡಿರೋದು, ನೋಟಿಲೆ ಒರೆಸ್ಕೊಂಡಿರೋದು ನೋಡಿದ್ದಾರೆ. ಭಕ್ತಿ ಭಾವ ಬರಲಿ, ಶ್ರದ್ಧೆ ಬರಲಿ ಅಂತ ಲಕ್ಷ್ಮಿ ಅಂತ ಕರೆದಿದ್ದಾರೆ. ಅದನ್ನ ನಿರುಪಯುಕ್ತವಾಗಿ ಉಪಯೋಗ ಮಾಡಿದ್ರೆ ಮನೆತನ ಹಾಳಾಗುತ್ತೆ ಅನ್ನೋ ದೃಷ್ಟಿಯಿಂದ ಲಕ್ಷ್ಮಿ ಅಂತ ಕರೆದಿದ್ದಾರೆ. ಇದಾದ ಮೇಲೆ ಕೊನೆಯದು ಯಾವುದು ಅಂದ್ರೆ ಆಸೆಗೆ ಮಿತಿ ಇರಬೇಕು. ಆಸೆಗಾಗಿ ಸತ್ತವರು ಕೋಟಿ, ಆಮಿಷಕ್ಕಾಗಿ ಸತ್ತವರು ಕೋಟಿ, ನಿನಗಾಗಿ ಸತ್ತವರನ್ನೊಬ್ಬರನ್ನು ಕಾಣೆ ಅಂತ ಅಲ್ಲಮರು ಹೇಳ್ತಾರೆ. ಅದಕ್ಕಾಗಿ ಧರ್ಮದ ಆಧಾರದ ಮೇಲೆ ಸಂಪಾದನೆ ಮಾಡಿದ್ರು ಏನು ತೊಂದರೆ ಇಲ್ಲ, ಧರ್ಮದ ಆಧಾರದ ಮೇಲೆ ಬಯಕೆ ಇದ್ರೂ ಏನು ತೊಂದರೆ ಇಲ್ಲ.